Akashvani Mangalore.
ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ.
ಮೇಳಗೊಂಡ ವೇಷವಾಕು ರಸವಿಲಾಸವ.
Yakshantharanga ಯಕ್ಷಲೋಕದೊಳಗೊಂದು ಅಭಿಯಾನ.
ಕಾಲಗತಿ ಕುಣಿಸಿದಂದವ.
ತಾಳಗತಿಯೋ ಕಾಲಗತಿಯ ಕುಣಿಸಿದಂದವ.
ಅಭಿಯಾನದ 25ನೆಯ ಹೆಜ್ಜೆ ಯಕ್ಷಗಾನದಲ್ಲಿ ಸಂಶೋಧನೆ.
ರಂಗವ.
ಕೇಳಿರೆಲ್ಲ ಗಾನ ನೃತ್ಯ ವರ್ಣವೈಭವ.
ಈ ಹೆಜ್ಜೆಗೆ ಬರಹದ ಬೆರಳು ಡಾಕ್ಟರ್ ಧನಂಜಯ ಕುಂಬ್ಳೆ.
ರಸವಿಲಾಸವ.
ತಾಳಗತಿಯು ಕಾಲಗತಿಯ ಕುಣಿಸಿದವ.
ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ಯುವವರು PS Suryanarayana Bhat. ಇದು ನಿಮ್ಮೆದುರು ಅನಾವರಣಗೊಳ್ಳುತ್ತಿದೆ ಯಕ್ಷಾಂತರಂಗ.
ಕರ್ನಾಟಕದ ಕರಾವಳಿಯ ಉದ್ದಕ್ಕೂ ಕಡಲಿನ ತೆರೆಗಳ ಹಾಗೆಯೇ ಚೆಂಡೆಯ ಪೆಟ್ಟಿಗೂ ವಿಶ್ರಾಂತಿಯಿಲ್ಲ. ಹೊಸ ಗಾಳಿಗೆ ಹೊಸ ಉತ್ಸಾಹದಿಂದ ಯಕ್ಷಗಾನ ಕಲೆ ತನ್ನದೇ ತರಂಗಗಳನ್ನು ಸೃಷ್ಟಿಸುತ್ತಾ ಜೀವಂತವಾಗಿದೆ. ನೋಡಿದಷ್ಟು ವಿಸ್ತಾರ, ಇಳಿದಷ್ಟು ಆಳ, ಬಗೆದಷ್ಟು ಮುತ್ತು ರತ್ನ ವೈಢೂರ್ಯ. ಇದು ಯಕ್ಷಗಾನದ ತೆಕ್ಕೆಯೊಳಗೆ ಜಾರಿದ ಎಲ್ಲರ ಅನುಭವ. ಅನಕ್ಷರಸ್ಥರ, ಕಡಿಮೆ ಕಲಿತವರ ಕಲೆ ಎಂಬ ನೆಲೆಯಿಂದ ಪ್ರಕಾಂಡ ವಾಗ್ಮಿಗಳನ್ನು, ಚಿಂತಕರನ್ನು ಹಂತ ಹಂತವಾಗಿ ಒಳಗೊಂಡಿತು. ಇತ್ತೀಚೆಗೆ ಯಕ್ಷಗಾನದ ವಿವಿಧ ಆಯಾಮಗಳು ಸಂಶೋಧಕರ ಆಸಕ್ತಿಯನ್ನು, ವಿಶ್ವವಿದ್ಯಾನಿಲಯಗಳ ಸಂಶೋಧನಾ ವಲಯವನ್ನು ಪ್ರವೇಶಿಸಿದ್ದು ಜನರ ಕಲೆಗೆ ಸಿಕ್ಕಿದ ಶೈಕ್ಷಣಿಕ ಗೌರವವೇ ಸರಿ. ಯಕ್ಷಾಂತರಂಗದ ಇಂದಿನ ಯಾನ ಈ ಮಹಾಪ್ರಬಂಧಗಳ ಜೊತೆಗೆ.
ಯಕ್ಷಗಾನದ ಇತಿಹಾಸವನ್ನು ಗಮನಿಸಿದರೆ ಅದಕ್ಕೆ ಸಂಶೋಧಕರ ದೃಷ್ಟಿ ಬಿದ್ದದ್ದು ತುಂಬ ತಡವಾಗಿಯೇ ಅನ್ನಬೇಕು. ಯಕ್ಷಗಾನದ ಕುರಿತು ಅಧ್ಯಯನವನ್ನು ಮಾಡಿದ ಪಾಶ್ಚಾತ್ಯ ವಿದ್ವಾಂಸ ಮಾರ್ಥಾ ಅವರು 1977ರಲ್ಲಿ ಹೀಗೆ ಹೇಳುತ್ತಾರೆ: From 1621 to the 1940, there are apparently no writing which deal with Yakshagana as a composite art of music, dance, costume and makeup and impromptu dialogue. However, patrons request a Yakshagana simply for their own enjoyment with their friends and the folks of their village.
ಕೇಳು ಭೀಷ್ಮಾಚಾರ್ಯ ಬಿಲ್ಲ ಬಬ. ಕೇಳು ಭೀಷ್ಮಾಚಾರ್ಯ ಬಿಲ್ಲ ಭವ, ಸತ್ಕೀರ್ತಿ ಸದ್ಗುಣಶೀಲ ಪೇಳುವೆನೆಲ್ಲ ಮನದೊಲವ. ಬುಲಲ ಮರ ಜಯಿಸಿ ಮೆರೆದಿಗ ತೋಳಿನೊಳು ಬಿಗಿದಪ್ಪಿ, ಬುಲಲ ಮರ ಜಯಿಸಿ ಮೆರೆದಿಗ ತೋಡಿನಡಿ ಬಿಗಿದಪ್ಪಿ, ಮನುಮತ ಕೇಳಿಯಳು ನೀನೆಲ್ಲ ಮನವನು ಕಾಲ ಕಾಲಗೂ ತೃಪ್ತಿ ಪಡಿಸದೆ. ಕೇಳು ಭೀಷ್ಮಾಚಾರ್ಯ ಕೇಳು, ಕೇಳು ಭೀಷ್ಮಾಚಾರ್ಯ ಭಿನ್ನ ಬಾಬಾ, ಸತ್ಕೀರ್ತಿ ಸದ್ಗುಣಶೀಲ ಪೆಡುವೆನೆಲ್ದ ಮನದೊಲವ. ಬೂಲಲ್ಲ ಮರ ಜಯಿಸಿ ಮೆರೆದಿಗ ತೋಳಿ ನೊಳು ಬಿಗಿದಪ್ಪಿ, ಮನುಮತ ಕೇಳಿಯಳು ನೀನೆಲ್ಲ ಮನವನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ.
1940ರವರೆಗೆ ಯಕ್ಷಗಾನದ ಕುರಿತ ಮಹತ್ವದ ಅಧ್ಯಯನ ಕೃತಿಗಳು ಇದ್ದಿರಲಿಲ್ಲ. ಪ್ರಸಂಗ ಮತ್ತು ಪ್ರದರ್ಶನಕ್ಕೆ ಸೀಮಿತವಾಗಿದ್ದ ಯಕ್ಷಗಾನವನ್ನು ಸಂಶೋಧನೆಯ ವಲಯಕ್ಕೆ ಮೊದಲು ತಂದವರು ಕೋಟ ಶಿವರಾಮ ಕಾರಂತರು. 1962ರಲ್ಲಿ ಪ್ರಕಟಗೊಂಡ ಅವರ ಯಕ್ಷಗಾನ ಬಯಲಾಟ ಕೃತಿಯಲ್ಲಿ ಮುಖ್ಯವಾಗಿ ಎರಡು ಭಾಗಗಳಿವೆ. ಮೊದಲ ಭಾಗದಲ್ಲಿ ಯಕ್ಷಗಾನದ ಹುಟ್ಟು, ಬಯಲಾಟದ ಸಂಸ್ಥೆಗಳು, ಸಭಾಲಕ್ಷಣ ಪರಿಚಯ, ವೇಷಭೂಷಣ, ಅಭಿನಯ, ಸಂಗೀತ, ನೃತ್ಯ ಇತ್ಯಾದಿ ವಿಷಯಗಳ ಕುರಿತು ವಿವರಣಾತ್ಮಕ ನೆಲೆಯಲ್ಲಿ ಕಾರಂತರು ಚರ್ಚಿಸಿದ್ದಾರೆ. ಎರಡನೇ ಭಾಗದಲ್ಲಿ 17, 18 ಮತ್ತು 19ನೆಯ ಶತಮಾನದ ಯಕ್ಷಗಾನ ಕವಿ ಕೃತಿಗಳ ಕುರಿತ ವಿವರಗಳಿವೆ.
ವಿಶ್ವವಿದ್ಯಾನಿಲಯದಲ್ಲಿ PhD ಅಧ್ಯಯನ ಪ್ರಬಂಧಕ್ಕೆ ಯಕ್ಷಗಾನದ ವಿಷಯವನ್ನು ಅನೇಕರು ಕೈಗೆತ್ತಿಕೊಂಡಿದ್ದಾರೆ.
ಆರಂಭದಲ್ಲಿ ಅದು ಕರ್ನಾಟಕದ ರಂಗಭೂಮಿಯ ವಿಶಾಲ ವಿಷಯದ ಒಳಗಡೆ ಸೀಮಿತವಾಗಿ ಚರ್ಚೆಗೆ ಬಂತು. 1955ರಲ್ಲಿ ಪ್ರಕಟಗೊಂಡ H.K. Ranganath ಅವರ ಕರ್ನಾಟಕ ರಂಗಭೂಮಿ, D.K. Rajendra ಅವರ ದಕ್ಷಿಣ ಕರ್ನಾಟಕದ ಜನಪದ ರಂಗಭೂಮಿ, 1981ರಲ್ಲಿ ಮಂಡಿಸಿದ GS ಭಟ್ಟರ ಯಕ್ಷಗಾನ ನಟ ಸಂಘಟಕ ಶಂಭು ಹೆಗಡೆ ಒಂದು ಅಧ್ಯಯನ, 1993ರಲ್ಲಿ ಪ್ರಕಟಗೊಂಡ ಬಸವರಾಜ ಮಲಶೆಟ್ಟಿಯವರ ಉತ್ತರ ಕರ್ನಾಟಕದ ಬಯಲಾಟಗಳು, AS Vishwanath ಅವರ ಕರಾವಳಿ ಕರ್ನಾಟಕದ ಯಕ್ಷಗಾನ ದೃಶ್ಯ ಕಲೆಯ ಮುಖವರ್ಣಿಕೆ ಮತ್ತು ವೇಷಭೂಷಣಗಳು, ಇವು ಆರಂಭ ಕಾಲದಲ್ಲಿ ಕರ್ನಾಟಕದ ಸಮಗ್ರ ರಂಗಭೂಮಿಯ ಹಿನ್ನೆಲೆಯಿಂದ ಯಕ್ಷಗಾನವನ್ನು ಚರ್ಚಿಸಿದ ಮಹಾಪ್ರಬಂಧಗಳು. ಡಾಕ್ಟರ್ ಕೆ. ಚಿನ್ನಪ್ಪಗೌಡ ಅವರ ಭೂತಾರಾಧನೆ ಎಂಬ ಮಹಾಪ್ರಬಂಧವು ಯಕ್ಷಗಾನಕ್ಕೆ ಭೂತಾರಾಧನೆಯ ಪ್ರಭಾವ ಏನು ಎನ್ನುವುದರ ಕುರಿತು ಚರ್ಚಿಸಿದೆ.
ದೈವಗಳ ಆರಾಧನೆ ಅದು ನಮ್ಮ ಕರಾವಳಿ ಭಾಗದ ಅತ್ಯಂತ ಮಹತ್ವದ ಮತ್ತು ಸಂಕೀರ್ಣವಾದ ಒಂದು ಧಾರ್ಮಿಕ ರಂಗಭೂಮಿ. ಅದನ್ನು ಭೂತಗಳ ಆರಾಧನೆ ಅಂತಲೂ ಕರೀತಾರೆ. ಆರಾಧನೆಗೆ ಕೋಲ, ನೇಮ, ಮೆಚ್ಚಿ, ಆಯನ, ಬಂಡಿ, ಕೆಂಡ ಹೀಗೆ ಅನೇಕ ಹೆಸರುಗಳಿವೆ. ಕೆಲವು ಶತಮಾನಗಳಿಂದ ಬೆಳ್ಕೊಂಡು ಬಂದ ಈ ಧಾರ್ಮಿಕ ರಂಗಭೂಮಿಗೂ ನಮ್ಮ ಜನರ ವ್ಯವಸಾಯ ಪದ್ಧತಿಗೂ ಒಂದು ನಿಕಟವಾದ ಸಂಬಂಧ ಇದೆ. ಅದೊಂದು ಚಿಕಿತ್ಸಾ ಪದ್ಧತಿಯಾಗಿ, ಮನೋರಂಜನೆಯ ಒಂದು ರಂಗವಾಗಿ ಹೀಗೆ ಅನೇಕ ನೆಲೆಗಳಲ್ಲಿ ಭೂತಾರಾಧನೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಬಹಳ ಮಹತ್ವದ ಒಂದು ರಂಗಭೂಮಿ ಅದು. ಈ ರಂಗಭೂಮಿಯ ಸ್ವರೂಪದ ಬಗ್ಗೆ ಮಾತನಾಡುವಾಗ, ಅದರ ವಿಶೇಷತೆಗಳನ್ನು, ವೈಶಿಷ್ಟ್ಯಗಳನ್ನು ಗುರುತಿಸುವಾಗ ಅದನ್ನು ಇತರ ರಂಗಭೂಮಿ ಪ್ರಕಾರಗಳ ಜೊತೆಗೆ ಹೋಲಿಸುವುದುಂಟು. ಈಗ ಭೂತಾರಾಧನೆಯಲ್ಲಿಯೂ ಕೂಡ ಉತ್ತರದಲ್ಲಿ ನಮ್ಮಲ್ಲಿ ಉಡುಪಿ ಆಚೆ ಕುಂದಾಪುರದ ಕಡೆಗೆ ಹೋದರೆ ಒಂದು ಕ್ರಮ ಇದೆ. ಅದು ನಮ್ಮ ದಕ್ಷಿಣ ಕನ್ನಡ ತುಳುನಾಡಿನಲ್ಲಿ ಒಂದು ಕ್ರಮ ಇದೆ. ಇದರ ಕುಣಿತಗಳನ್ನು ಮತ್ತು ರಂಗಸ್ವರೂಪವನ್ನು ನೋಡಿ ಕೆಲವು ವಿದ್ವಾಂಸರು ಹೇಳಿದ್ದಾರೆ. ಈಗ ಈ ಕರಾವಳಿಯಲ್ಲಿ, ಈ ತುಳುನಾಡಿನಲ್ಲಿರುವ ಒಂದು ಯಕ್ಷಗಾನ ಏನಿದೆ, ನಾವು ಅದನ್ನು ಏನು ತೆಂಕುತಿಟ್ಟು ಅಂತ ಕರಿತೇವೋ ಅದರ ಮೇಲೆ ಕೇರಳದ ತೆಯ್ಯಂ ಅಥವಾ ಕಥಕ್ಕಳಿಯ ಪ್ರಭಾವ ಇದೆ ಅಂತ ಕೆಲವು ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಕಥಕ್ಕಳಿ ಮತ್ತು ಯಕ್ಷಗಾನದ ನಡುವೆ ಒಂದು ಸಂಬಂಧವನ್ನು ಕಾಣಬಹುದು. ಕಥಕ್ಕಳಿ ಮತ್ತು ಭೂತಾರಾಧನೆ, ಭೂತಾರಾಧನೆ ಮತ್ತು ಯಕ್ಷಗಾನ, ಭೂತ ಮತ್ತು ತೆಯ್ಯಂ, ಹೀಗೆ ಬೇರೆ ಬೇರೆ ರಂಗಭೂಮಿಗಳ ನಡುವೆ ಒಂದು ಸಂಬಂಧವನ್ನು, ಕೆಲವು ಸಮಾನ ಅಂಶಗಳನ್ನು ಗುರುತಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಅದನ್ನು ಮಾಡಿದ್ದೇನೆ. ನನ್ನ ಭೂತಾರಾಧನೆ ಜಾನಪದಿ ಅಧ್ಯಯನದಲ್ಲಿ ಒಂದು ಪ್ರತ್ಯೇಕ ಅಧ್ಯಾಯವಿದೆ, ಭೂತಾರಾಧನೆ ಮತ್ತು ಯಕ್ಷಗಾನ ಅಂತ ಹೇಳಿ ಒಂದು ತೌಲನಿಕ ಒಂದು ಅಧ್ಯಾಯವನ್ನು ನಾನು ಅದರಲ್ಲಿ ಬರೆದಿದ್ದೇನೆ. ಈ ಭೂತಾರಾಧನೆ ಬಗ್ಗೆ ಮಾತನಾಡುವಾಗಲೂ ಕೂಡ ಕುಂದಾಪುರದ ಆ ಕಡೆಗಿರುವ ಭೂತಾರಾಧನೆ ನೋಡಿದರೆ ಅದರ ಮೇಲೆ ನಾಗಮಂಡಲದ ಪ್ರಭಾವ ಮತ್ತು ಯಕ್ಷಗಾನದ ಮೇಲೆ, ಬಡಗುತಿಟ್ಟು ಯಕ್ಷಗಾನ ಏನಿದೆ ಅದರ ಮೇಲೆ ಈ ನಾಗಮಂಡಲದ ನಾಗಕುಣಿತದ ಪ್ರಭಾವ ಇದೆ ಎನ್ನುವುದನ್ನು ಕಾರಂತರು ವಿಶೇಷವಾಗಿ ಉಲ್ಲೇಖಿಸ್ತಾರೆ. ಆದರೆ ಯಕ್ಷಗಾನದ ಬಗ್ಗೆ, ತೆಂಕುತಿಟ್ಟಿನ ಬಗ್ಗೆ ಮಾತನಾಡುವಾಗ ಈ ಮಾತು ಅಷ್ಟು ಸರಿ ಹೊಂದಿಕೆಯಾಗುವುದಿಲ್ಲ ಅಂತ ಕಾಣುತ್ತದೆ. ತೆಂಕುತಿಟ್ಟಿನ ಮೇಲೆ ಒಂದು ಪ್ರೇರಣೆ ಇದ್ದರೆ ಅದು ಭೂತಾರಾಧನೆಯಿಂದ. ಈಗ ತೆಂಕುತಿಟ್ಟು ಯಕ್ಷಗಾನ ಮತ್ತು ಕಥಕ್ಕಳಿ ನೀವು ತೆಕ್ಕೊಂಡ್ರೆ ಎರಡೂ ಧಾರ್ಮಿಕ ಹಿನ್ನೆಲೆ ಇರುವ ರಂಗಭೂಮಿಯೇ. ಹಾಗಾಗಿ ಧಾರ್ಮಿಕತೆ ಎನ್ನುವುದು ಎರಡೂ ರಂಗಭೂಮಿಗಳ ಹಿಂದಿರುವ ಒಂದು ಪ್ರಧಾನ ಭೂಮಿಕೆ. ಆದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಥಕ್ಕಳಿಯಲ್ಲಿ ಮಾತಿಲ್ಲ, ಮುಖವರ್ಣಿಕೆ, ಅಭಿನಯವೇ ಹೆಚ್ಚಲ್ಲಿ. ಇದನ್ನು ಒಂದಿಟ್ಟುಕೊಂಡ್ರೆ ನೀವು ಯಕ್ಷಗಾನ ಮತ್ತು ಕಥಕ್ಕಳಿಯ ನಡುವೆ ಸಂಬಂಧ ಉಂಟು ಅಂತ ಹೇಳುವುದು ಕಷ್ಟ. ಆದರೆ ಬಣ್ಣಗಳು, ಕುಣಿತಗಳು ಕೆಲವು ಹೆಜ್ಜೆಗಳಲ್ಲಿ ಇರಬಹುದು, ಇದೆ. ಇದು ಯಾವುದೇ ರಂಗಭೂಮಿ ತೆಕ್ಕೊಂಡ್ರೂ ಕೂಡ ಹೆಜ್ಜೆಗಳಲ್ಲಿ, ಮುಖಭಾವದಲ್ಲಿ ಅದರಲ್ಲಿ ಸಾಮ್ಯತೆ ಕಂಡೇ ಕಾಣ್ತೇವೆ ನಾವು. ಇದರಲ್ಲಿ ಬಣ್ಣ ಉಂಟು, ಅದರಲ್ಲಿ ಬಣ್ಣ ಉಂಟು, ಅದು ಪ್ರಶ್ನೆ ಅಲ್ಲ. ಅಥವಾ ಬೇರೆ ಬೇರೆ ಬಣ್ಣಗಳನ್ನು ಒಂದು ರಂಗಭೂಮಿ ಹೇಗೆ ದುಡಿಸಿಕೊಳ್ಳುತ್ತದೆ ಎನ್ನುವುದು ಬಹಳ ಮುಖ್ಯ. ಯಾವ ಅರ್ಥಕ್ಕೆ ಯಾವ ಬಣ್ಣವನ್ನು ಬಳಸ್ತಾರೆ ಅಂತ ನೋಡಿದಾಗ ಬಹುಶಃ ಕಥಕ್ಕಳಿಯಲ್ಲಿ ಕೆಲವು ಉದ್ದೇಶಗಳಿಗೆ, ಮೌಲ್ಯಗಳಿಗೆ, ಕೆಲವು ಅರ್ಥಗಳನ್ನು ಹೇಳುವುದಕ್ಕೆ ಬಳಸುವ ಬಣ್ಣಗಳಿಗೂ ಯಕ್ಷಗಾನದಲ್ಲಿ ಬಳಸುವ ಬಣ್ಣಗಳಿಗೂ ಸಾಮ್ಯ ಇದೆ. ಪ್ರಾಚೀನತೆಯೇ ಒಂದು ಕಲೆಯ ಶ್ರೇಷ್ಠತೆಯನ್ನು ಸಾರುವುದಿಲ್ಲ. ಅದು ಕಾಲಕಾಲಕ್ಕೆ ಹೇಗೆ ಬದಲಾಗುತ್ತಾ ಬಂದಿದೆ, ಕಾಲಕಾಲಕ್ಕೆ ಹೇಗೆ ಪ್ರಸ್ತುತವಾಗ್ತಾ ಬಂದಿದೆ, ಅದು ಹೇಗೆ ಚಲನಶೀಲವಾಗಿದೆ ಎನ್ನುವುದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಭೂತಾರಾಧನೆಯೂ ಬದಲಾವಣೆ ಆಗ್ತಾ ಬಂದಿದೆ, ಕಾಲಕಾಲಕ್ಕೆ ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡು ಬಂದಿದೆ. ಯಕ್ಷಗಾನಂತೂ ಈಗ ಅದು ಅದರ ವಸ್ತು ವಿನ್ಯಾಸ, ಅದರ ಪ್ರಸ್ತುತಿಯಲ್ಲಿ ಅದು ಅನೇಕ ಬದಲಾವಣೆಗಳನ್ನು ಕಾಲಕ್ಕೆ ತಕ್ಕಂತೆ ಮಾಡಿಕೊಂಡು ಬಂದಿದೆ. ಕಥಕಳಿಯಲ್ಲಿಯೂ ಕೂಡ ಆ ಬದಲಾವಣೆಯಾಗಿದೆ.
ಯಕ್ಷಗಾನದ ತೆಂಕು ಬಡಗುತಿಟ್ಟುಗಳನ್ನು ಕೇಂದ್ರೀಕರಿಸಿ ಕೆಲವು ಮಹಾಪ್ರಬಂಧಗಳೂ ಬಂದಿವೆ. ಇಂತಹ ಅಧ್ಯಯನಕ್ಕೆ ನಾಂದಿ ಹಾಡಿದ್ದು ಕುಂಬಳೆಯ ಮಹಾಲಿಂಗೇಶ್ವರ ಶರ್ಮಾ ಇವರು. 1989ರಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಸಲ್ಲಿಕೆಯಾದ ಮಹಾಪ್ರಬಂಧವಿದು. ಯಕ್ಷಗಾನ ತೆಂಕುತಿಟ್ಟು ಮತ್ತು ಕಥಕ್ಕಳಿ ತೌಲನಿಕ ಅಧ್ಯಯನ ಎಂಬ ಈ ಪ್ರಬಂಧ ತೆಂಕುತಿಟ್ಟು ಯಕ್ಷಗಾನದ ಜೊತೆಗೆ ನಿಕಟ ಸಂಬಂಧ ಹೊಂದಿರುವ ಕೇರಳದ ಕಥಕ್ಕಳಿಯೊಂದಿಗೆ ಉಗಮ, ಪೂರ್ವರಂಗ, ಹಿಮ್ಮೇಳ, ಪ್ರಸಂಗ ಸಾಹಿತ್ಯ ಮೊದಲಾದವುಗಳ ಕುರಿತ ತುಲನಾತ್ಮಕ ಅಧ್ಯಯನವಿದೆ. ಬಡಗು ಮತ್ತು ತೆಂಕುತಿಟ್ಟು ಭಾಗವತಿಕೆಯ ತೌಲನಿಕ ಅಧ್ಯಯನ ಎಂಬುದು ಶ್ರೀಕಾಂತರಾವ್ ಅವರ ಸಂಶೋಧನಾ ಪ್ರಬಂಧ. ಈ ಪ್ರಬಂಧವು ಎರಡೂ ತಿಟ್ಟುಗಳ ಭಾಗವತಿಕೆಯ ವಿವಿಧ ಮಟ್ಟುಗಳು, ತಾಳ, ರಾಗಗಳನ್ನು ತೌಲನಿಕವಾಗಿ ಚರ್ಚಿಸಿದೆ.
ನಾನು ಮೊದಲು ಯಕ್ಷಗಾನ ಬಡಗುತಿಟ್ಟಿನ ಭಾಗವತಿಕೆ ಅಂತ ತಗೊಂಡೆ. ಆದರೆ ಅದು ಅಪ್ರೂವಲ್ ಆಗುವಾಗ ಬಡಗು ಮತ್ತು ತೆಂಕು ಭಾಗವತಿಕೆಗಳ ತೌಲನಿಕ ಅಧ್ಯಯನ ಅಂತ ಮಾಡಿದರು. ಆಮೇಲೆ ಅದನ್ನೇ ನಾನು ವಿಷಯವಾಗಿ ಮುಂದುವರಿಸಿದೆ. ನಾನು ಮುಖ್ಯವಾಗಿ ರಾಗಗಳ ಬಗ್ಗೆ, ತೆಂಕಿನಲ್ಲಿ ಬಳಸುವಂಥ ರಾಗ, ಬಡಗಿನಲ್ಲಿ ಬಳಸುವ ರಾಗ, ಮತ್ತು ತಾಳಗಳು, ಆ ತಾಳಗಳ ಮೂಲೆಯಲ್ಲಿ, ರಾಗಗಳ ಮೂಲೆಯಲ್ಲಿ ಇದನ್ನು ಅಧ್ಯಯನ ಮಾಡ್ತಾ ಹೋಗಿದ್ದೇನೆ.
ಇದು ತುಂಬ ನಾನು ಫೀಲ್ಡ್ ವರ್ಕ್ ಮಾಡಿದ್ದೆ. ಸಾಧಾರಣ ಕಾಸರಗೋಡಿಂದ ಹಿಡಿದು ಉತ್ತರ ಕನ್ನಡದಲ್ಲಿ ಕೆರೆಮನೆ ಮಹಾಬಲ ಹೆಗ್ಡ್ರ ಮನೆವರೆಗೆ ಹೋಗಿದ್ದೆ. ಅವರಿಂದ ಎಷ್ಟೋ ಹಳೆಯ ರಾಗಗಳನ್ನು ಹಾಡಿಸಿದ್ದೆ. ಆಮೇಲೆ ಯಕ್ಷಗಾನ ಭಾಗವತಿಕೆಯನ್ನು ಕೂಡ ಕಲ್ತಿದ್ದೆ. ನೀಲಾವರ ರಾಮಕೃಷ್ಣ ನನಗೆ ಬಡಗಿನ ಭಾಗವತಿಗೆ ಗುರುಗಳಾಗಿದ್ದರು. ಆಮೇಲೆ ತೆಂಕಿನಲ್ಲಿ ಹರಿನಾರಾಯಣ ಭಯಪಡುತ್ತಾರು ಭಾಗವತಿಗೆ ಕಲಿಸಿದರು. ಇದರೊಂದಿಗೆ ಸಂಗೀತ ಕಲಿಬೇಕು ಅಂತ ಹೇಳ್ಕೊಂಡು ಮಧೂರು ಬಾಲಸುಬ್ರಹ್ಮಣ್ಯಂ ಹತ್ರ ಕರ್ನಾಟಕ ಸಂಗೀತವನ್ನು ಅಭ್ಯಾಸ ಮಾಡಿದ್ದೆ. ಇಷ್ಟಾಗಿ ಇದಕ್ಕೆಲ್ಲ ನಂಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟವರು ರಾಜಗೋಪಾಲಾಚಾರ್ಯ ಮಟ್ಪಾಡಿ. ಅವರು ಸಂಗೀತ, ಯಕ್ಷಗಾನ, ದಾಸ ಸಾಹಿತ್ಯದಲ್ಲಿ ಭಾಳ ದೊಡ್ಡ ವಿದ್ವಾಂಸರು, ತುಂಬ ಸಹಾಯ ಮಾಡಿದ್ದಾರೆ. ಆಮೇಲೆ ತುಂಬ ಫೀಲ್ಡ್ ವರ್ಕ್ ಮಾಡಿದ್ದೆ. ಎಷ್ಟೋ ಕಲಾವಿದನಿಗೆ ಜನವರ್ಕಟ್ಟೆ ಮನೆಗೆ ಹೋಗಿದ್ದೆ, ಹಿರಡ್ಕ ಗೋಪಾಲರಲ್ಲಿ ಹೋಗಿದ್ದೆ, ಕೆರೆಮನೆ ಮಹಾಬಲ ಹೆಗ್ಡೆ ಹತ್ರ ಹೋಗಿದ್ದೆ, ಬಲಿಪರ ಮನೆ ಹೋಗಿ ಎರಡು ದಿವಸ ಇದ್ದಿದ್ದೆ. ತುಂಬ ಜನ ಪ್ರತಿಪಾದಿಸ್ತಾರೆ ಯಕ್ಷಗಾನ ಭಾಗವತಿಗೆ ಶಾಸ್ತ್ರೀಯ ಆಧಾರ, ಅಂದರೆ ಶಾಸ್ತ್ರೀಯ ಸಂಗೀತದಂತೆ ರಾಗಗಳನ್ನು ಕಲಿಸ್ತಾ ಇದ್ರು ಅಂತ. ಅದನ್ನು ನಾನು ಅಲ್ಲಗಳೆದಿದ್ದೇನೆ. ಯಕ್ಷಗಾನ ಅನ್ನೋದು ಅರೆ ಶಾಸ್ತ್ರೀಯ ಅಂತ ಒಂದು ವಾದಕ್ಕೆ ನಾನು ಬಂದಿದ್ದೇನೆ. ಅಂದರೆ ಶಾಸ್ತ್ರೀಯ ಸಂಗೀತ ರಾಗಗಳು ಹೆಸರುಗಳಿದ್ದಾವೆ, ಆದರೆ ಇಲ್ಲಿ ಹಾಡೋ ಕ್ರಮ ಬೇರೆ. ಅಂದರೆ ಏನು ಮಾಡ್ತಾರಂದರೆ ಆ ರಾಗದ ಒಂದು ಜೀವಸ್ವರವನ್ನು ಹಿಡ್ಕೊಂಡ್ಬಿಡ್ತಾರೆ. ಈ ಕಲ್ಯಾಣಿಯಲ್ಲಿ ಉದಾಹರಣೆ ಪ್ರತಿ ಮಧ್ಯಮವನ್ನು ಜೀವಸ್ವರ, ಅದನ್ನು ಅವ್ರಿಗೆ ಹಿಡ್ಕೊಳ್ತಾರೆ, ಅದನ್ನು ಹಿಡ್ಕೊಂಡು ಅವ್ರು ಸುತ್ತಾಡ್ತಾರೆ. ಅಂದರೆ ನನ್ನ ಥಿಸಿಸ್ನಲ್ಲಿ ಪ್ರಮುಖವಾಗಿ ಪ್ರತಿಪಾದಿಸಿದ್ದು ಯಕ್ಷಗಾನವನ್ನು, ರಾಗಗಳನ್ನು ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಲ್ಲಿ ಕಲ್ತದ್ದಲ್ಲ. ಯಾವುದೋ ಒಂದು ದಾಟಿ ಅಥವಾ ಯಾವುದೋ ಒಂದು ಕೀರ್ತನೆ ಸಾಲು ಅದನ್ನು ಹಿಡ್ಕೊಂಡು ಅದರ ಆಧಾರದ ಮೇಲೆ ಯಕ್ಷಗಾನ ರಾಗವನ್ನು ಅವರು ಬಳಕೆ ಮಾಡ್ತಾ ಇದ್ರು ಅಂತ ಹೇಳೋದು. ಈಗ ಉದಾಹರಣೆಗೆ ಸುರುಟಿ ಏಕ ಅಂತ, ನವರೋಜಿ ಏಕ ಅಂತ, ಕೋಮಲಾಂಗಿ ಕೇಳೆ ಮದಗ ಜಗಾಮಿನಿ ಪಾಂಚಾಲೆ, ಸುರುಟಿ ಏಕ ಇದು. ನವರೋಜಿ ಏಕ ಬಂದಾಗ ಕೇಳು ಧರ್ಮ ಜಮಾತ ನಾ ಪೇಳುವೆನೈ ಯಮಜಾತ, ಇದು ನವರೋಜ, ನವರೋಜು ಏಕತಾಳನ್ನು ಕರೀತಾರೆ. ಇದು ನಿಜವಾಗಿ ಸಂಗೀತದಲ್ಲಿ ಸುರುಟಿಗೂ ಯಕ್ಷಗಾನ ಸುರುಟಿ ತುಂಬ ವ್ಯತ್ಯಾಸ ಉಂಟು. ನವರೋಜು ಅನ್ನೋದು ಯಕ್ಷಗಾನದಲ್ಲಿ ಸಂಗೀತದಲ್ಲಿ ನವರೋಜು ಅಂತ ನಾನು ಕೇಳಿದಾಗಿಲ್ಲ. ಕೇದಾರಗೋಳ ಯಕ್ಷಗಾನದಲ್ಲಿ ಬಳಸೋದಕ್ಕೂ ಸಂಗೀತದಲ್ಲಿ ಬಳಸೋ ವ್ಯತ್ಯಾಸ ಉಂಟು.
ಡಾಕ್ಟರ್ ಯೋಗೀಶ್ ಕೈರೋಡಿಯವರ ತೆಂಕುತಿಟ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ಚಲನಶೀಲತೆ ಎಂಬ ಇತ್ತೀಚೆಗೆ ಬಂದ ಮಹಾಪ್ರಬಂಧ ಈ ಮಾದರಿಯ ಉತ್ತಮ ಸಂಶೋಧನೆ.
ಯಕ್ಷಗಾನದ ಪ್ರಕಾರಗಳನ್ನು ಕೇಂದ್ರೀಕರಿಸಿಯೂ ಬೇರೆ ಬೇರೆ ಪ್ರಬಂಧಗಳು ಬಂದಿವೆ. ಅವುಗಳಲ್ಲಿ ವಿಜಯನಳಿನಿ ರಮೇಶ್ ಇವರ ತಾಳಮದ್ದಲೆ ಎಂಬ ಕೃತಿ ಮಹತ್ವಪೂರ್ಣವಾದದ್ದು. ಇದು ಯಕ್ಷಗಾನದ ಕುರಿತು ಮಹಿಳೆಯೊಬ್ಬರು ಮಾಡಿದ ಮೊದಲ ಸಂಶೋಧನಾ ಪ್ರಬಂಧ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮಾಧವ ಪೆರಾಜೆಯವರ ಯಕ್ಷಗಾನ ತಾಳಮದ್ದಳೆ ನವ್ಯೋತ್ತರ ಸಂಕಥನ ಎಂಬುದು ತಾಳಮದ್ದಳೆಯ ಕುರಿತ ವಿಮರ್ಶಾತ್ಮಕ ನೆಲೆಯ ಅಧ್ಯಯನ.
ಯಕ್ಷಗಾನ ಪಠ್ಯ ಮತ್ತು ಅರ್ಥಗಾರಿಕೆಯ ತಾತ್ವಿಕ ವಿವೇಚನೆ, ಪ್ರಾತಿನಿಧಿಕ ಯಕ್ಷಗಾನ ಪ್ರಸಂಗಗಳು ಮೊದಲಾದ ಹಲವು ಮಹತ್ವದ ವಿಚಾರಗಳನ್ನು ಈ ಪ್ರಬಂಧ ಒಳಗೊಂಡಿದೆ.
ಯಕ್ಷಗಾನ ಪ್ರದರ್ಶನಕ್ಕೆ ಮೂಲವಾಗಿರುವ ಲಿಖಿತ ಪಠ್ಯ ಪ್ರಸಂಗಗಳು. ಈ ಪ್ರಸಂಗಗಳು ಭಾಗವತರ ಹಾಡುಗಾರಿಕೆಯ ಮೂಲಕ, ವೇಷಧಾರಿಗಳ ಕುಣಿತ ಅಭಿನಯಗಳ ಮೂಲಕ, ಅರ್ಥಗಾರಿಕೆಯ ಸೂಕ್ಷ್ಮ ನೋಟಗಳ ಮಾತುಗಾರಿಕೆಯ ಮೂಲಕ ಸಹೃದಯನ ಹೃದಯ ಕಮಲವನ್ನು ಅರಳಿಸುತ್ತದೆ. ಈ ಅರಳುವಿಕೆಗೆ ಮೂಲ ಬೇರು ಪ್ರಸಂಗ ಸಾಹಿತ್ಯ. ಪ್ರಸಂಗಕರ್ತನ ಕಾಣ್ಕೆ, ಅದಕ್ಕೆ ಆಯ್ದುಕೊಂಡ ಕಥಾನಡಿಗೆ, ರಸಾವಿಷ್ಕಾರಗಳೂ ಪ್ರದರ್ಶನವನ್ನು ಪ್ರಭಾವಿಸುತ್ತದೆ. ಕೆಲವು ಸಂಶೋಧಕರು ಈ ಹಿನ್ನೆಲೆಯಿಂದ ಅಧ್ಯಯನವನ್ನೂ ಕೈಗೊಂಡಿದ್ದಾರೆ. ಬಹುತೇಕ ಪ್ರಸಂಗಗಳು ಮಹಾಭಾರತ, ರಾಮಾಯಣ, ಭಾಗವತಗಳನ್ನು ಕೇಂದ್ರೀಕರಿಸಿ ಬಂದದ್ದರಿಂದ ಈ ಕುರಿತ ಅಧ್ಯಯನಗಳು ಹೆಚ್ಚು ನಡೆದಿವೆ.
ಅವುಗಳಲ್ಲಿ ಡಾಕ್ಟರ್ ಆನಂದರಾಮ ಉಪಾಧ್ಯ ಅವರ ಯಕ್ಷಗಾನ ಮಹಾಭಾರತ ಪ್ರಸಂಗಗಳು ಎಂಬ ಪ್ರಬಂಧ ಮೊದಲ ಅಚ್ಚುಕಟ್ಟಾದ ಕೃತಿ. ಯಕ್ಷಗಾನದಲ್ಲಿ ಮಹಾಭಾರತ ವಸ್ತುಕೇಂದ್ರಿತ 94 ಪ್ರಸಂಗಗಳ ಸಾಹಿತ್ಯ ಸ್ವರೂಪ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಈ ಮಹಾಪ್ರಬಂಧ ಒಳಗೊಂಡಿದೆ.
ಏನು ಜಲ್ದಿ ಬಂತು ಪಾರ್ಥ. ಆ ಆ ಏನು ಜಲ್ದಿ ಬಂತು ಪಾರ್ಥ ಎನ್ನೋಳೀಗ ಪೇಳೋ, ಎನ್ನೋಳೀಗ ಪೇಳು. ಮಾನಭಂಗವನ್ನು ಗೈದರಾರು ನಿನಗಿಲ್ದಿನುಳು. ಏನು ಚಿಂತೆ ಬಂತೋ ಪಾರ್ಥ ಎಲ್ಲೊಳಿಗ ಬೀಳು, ಮಾನಭಂಗವನ್ನು ಗೈದರಾರು ನಿನಗಿಲ್ದಿನೋಳು. ಏನು ಚಿಂತೆ ಬಂತು ಪಾರ್ಥ ಪಾರ್ಥ. ಆ ಆ.
ಉಪಾಧ್ಯ ಅವರೇ ಮುಂದೆ ಯಕ್ಷಗಾನ ರಾಮಾಯಣ ಪ್ರಸಂಗಗಳು ಎಂಬ ಕೃತಿಯನ್ನು ಪ್ರಕಟಿಸಿದ್ದಾರೆ. ಈ ಸಾಲಿನಲ್ಲಿ ಬಂದಿರುವ ಮತ್ತೊಂದು ಪ್ರಮುಖ ಮಹಾಪ್ರಬಂಧವೆಂದರೆ ಪಾದೇಕಲ್ಲು ವಿಷ್ಣುಭಟ್ಟ ಇವರ ಭಾಗವತದ ಯಕ್ಷಗಾನ ಪ್ರಸಂಗಗಳು ಎಂಬ ಮಹಾಪ್ರಬಂಧ. ಮೂಲ ಭಾಗವತದ ಕಥೆಯನ್ನು ಯಕ್ಷಗಾನೀಯಗೊಳಿಸುವಾಗ ಆಗುವ ಪಲ್ಲಟಗಳು, ಅವು ಯಾಕಾಗಿ ಎಂಬ ವಿಶ್ಲೇಷಣೆಯನ್ನು ಒಳಗೊಂಡಿರುವ ಉತ್ತಮ ಸಂಶೋಧನೆ ಇದು.
ಪ್ರಸಂಗವೊಂದನ್ನು ಕೇಂದ್ರೀಕರಿಸಿ ಅದರ ಸಾಹಿತ್ಯ ಮತ್ತು ಪ್ರದರ್ಶನವನ್ನು ಕುರಿತಂತೆ ನಡೆದಿರುವ ಸಂಶೋಧನೆಗಳಲ್ಲಿ ಶಿಖರಪ್ರಾಯವಾಗಿ ನಿಲ್ಲುವ ಮಹಾಪ್ರಬಂಧ ಡಾಕ್ಟರ್ ಎಂ ಪ್ರಭಾಕರ ಜೋಶಿಯವರ ಕೃಷ್ಣ ಸಂಧಾನ ಪ್ರಸಂಗ ಮತ್ತು ಪ್ರಯೋಗ.
ಮಗುಳ ತೊತ್ತಿನ ಮಗನು ಮಗುಳ ತೊತ್ತಿನ ಮಗನ ಮನೆಯಲ್ಲಿ ಸೊಗಸಿನಿಂದಲೇ ಹಸಿವ ನೀಗಿದೆ. ಹಗೆಗಳೆಲ್ಲ ಪಾಂಡವರು ನೀನಗಡು ನಮಗೆ.
ಆತ್ಮನಿರೀಕ್ಷೆ ಮಾಡಿಕೊ. ಕೃಷ್ಣ ಸರಳ, ಮಾನಾಪಮಾನದಲ್ಲಿ ಸಮಾನ, ಪ್ರಚಾರಕ್ಕಿರುವ ವಸ್ತು ಅದು. ಆಸ್ಥಾನ ಪ್ರವೇಶ ಮಾಡಿದಾಗ ನಿನ್ನನ್ನು ಕಣ್ಣೆತ್ತಿ ನೋಡದ ನನ್ನ ಬಗ್ಗೆ ತಿರಸ್ಕಾರ ನಿನಗೀಗ. ನಂಜು ಮಾತನಾಡಿದಿ, ಬೇಡದ್ದು ಮಾಡಿದಿ. ಸರಿ ಇಲ್ಲದ ಎರಡು ತಂಡಗಳು ಮಸೆದು ತಂಡಕ್ಕೆ ಮತ್ಸರ, ಅವರನ್ನು ಜೋಡಿಸಲಿಕ್ಕೆ ಬಂದವನ ವರ್ತನೆ ನಿನ್ನದು. ಹಸ್ತಿನಾವತಿ ಹೊರಗೆ ಬರುವಾಗ ನನ್ನ ತಮ್ಮಂದಿರನ್ನು ಶಕುನಿ ಮಾವನನ್ನು ಕಳಿಸಿ ನನ್ನ ಸ್ವಾಗತಕ್ಕೆ ಸಿದ್ಧತೆ ಮಾಡಿದರೆ ಕಲಶಕನ್ನಡಿ ಗಂಟೆ ವಾದ್ಯ ಸಹಿತ ನಿನ್ನನ್ನು ಕರೆದರೆ ಮುಖ ತಿರುಗಿಸಿದಿ. ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಭಾನುಮತಿ ದೇವಿ ನಿನ್ನ ತಂಗಿ ಚಿನ್ನದ ತಂಬಿಗೆಯಲ್ಲಿ ನೀರು ಹಿಡಿದು ನಮ್ಮ ಸಕಲ ಕುಟುಂಬವೂ ಕಾದ್ರೆ ಅಲ್ಲಿಗೆ ಬರಲಿಲ್ಲ.
ಓಹೋ.
ಕಾಣದ ಕಣ್ಣುಗಳಿಂದ ಕಣ್ಣೀರಿಳಿಸಿಕೊಂಡು ಪರದಾಡುತ್ತಾ ನಿನ್ನ ಮೈಯನ್ನು ತಡವಿ ಮನೆಗೆ ಕರೆದ ನಮ್ಮ ತಂದೆಯವರು ಅವರ ಮನೆಯಲ್ಲಿ ಅನ್ನ ಸ್ವೀಕಾರ ನಿಷಿದ್ಧ ಅಂತ ಹೇಳಿದಿ.
ಹಾ.
ಪರಮಭಾಗವತರಾದ ನಿನ್ನ ಭಕ್ತರಾದ ಭೀಷ್ಮಾಚಾರ್ಯರು ಕರೆದಾಗ ಬೇಡವೆಂದಿ.
ಓಹೋ.
ಬ್ರಾಹ್ಮಣೋತ್ತಮರಾದಂತಹ ದ್ರೋಣರನ್ನು ತಿರಸ್ಕರಿಸಿದಿ.
ಹಾ.
ಪಾಂಡವರಿಗೂ ಕೌರವರಿಗೂ ಭಾವನಾದ ಸೈಂಧವನ ಮನೆಗೆ ಹೋಗಲಿಲ್ಲ.
ಹಾ.
ಹೇಳುವುದಕ್ಕೆ ಸುಲಭ. ನಾ ಮಾಡಿದ ಎಲ್ಲ ಸ್ವಾಗತವನ್ನು ತಿರಸ್ಕರಿಸಿದ ನೀನು ಇಲ್ಲಿ ಸ್ವಾಗತವನ್ನು ನಿರೀಕ್ಷೆ ಮಾಡ್ತಿ. ಇದು ಜೋಡಿಸುವ ಕ್ರಮ, ಇದು ಸಂಧಾನ ಕರ್ತವ್ಯನ ಕ್ರಮ. ಇಷ್ಟು ವರ್ಚಸ್ವಿಗಳು, ವಿದ್ವಾಂಸರು, ಶ್ರೇಷ್ಠರು ಇದ್ದವರನ್ನು ಬಿಟ್ಟು ಮಗಳ ತೊತ್ತಿನ ಮಗನ ಮನೆಯಲ್ಲಿ ಸೊಗಸಿನಿಂದಲೇ ಹಸಿವನ್ನು ಉಕ್ಕಿದೆ, ಹಾಲಿನ ಹೊಳೆಯನ್ನು ಹರಿಸಿದೆಯಂತೆ. ಹೊಟ್ಟೆಯಲ್ಲಿದ್ದ ಹಾಲೆಲ್ಲ ಹರಿದು ಹೋಗಿದೆ, ಇಲ್ಲಿ ವಿಷವನ್ನಿಳಿಸುವುದಕ್ಕೆ ಬಂದಿ. ಕುಲವಿಹೀನನು ವಿದುರ, ನೀ ಗೋವಳನು, ನಿಮಗೆ ನಿಮಗೆ ಸರಿಯಾಯಿತು ಬಿಡು.
ಕಲಾವಿದರಾಗಿ ಹಲವು ವರ್ಷಗಳ ಅನುಭವವೂ ವಿದ್ವತ್ತೂ ಹೊಂದಿರುವ ಜೋಶಿಯವರ ಈ ಸಂಶೋಧನೆಯು ದೇವಿದಾಸನ ಕೃಷ್ಣ ಸಂಧಾನ ಎಂಬ ಪ್ರಸಂಗದ ವಸ್ತು, ಆಕರ, ಪ್ರಸಂಗ, ಪ್ರಯೋಗ, ಅರ್ಥ, ನಾಟ್ಯ ಮೊದಲಾದ ಮಗ್ಗುಲುಗಳಿಂದ ಪರಿಶೀಲನೆಗೆ ಒಳಪಡಿಸಿದೆ. ಯಕ್ಷಗಾನಕ್ಕೆ ತಮ್ಮ ಬರವಣಿಗೆ ಮತ್ತು ಮಾತುಗಾರಿಕೆಯ ಮೂಲಕ ಶೈಕ್ಷಣಿಕ ಮಾನ್ಯತೆಯನ್ನು ಒದಗಿಸಿದ ಜೋಶಿಯವರು ಈ ಪ್ರಬಂಧದ ಮೂಲಕ ಪ್ರಸಂಗ ಮತ್ತು ಪ್ರಯೋಗ ಕೇಂದ್ರಿತ ಸಂಶೋಧನೆಗಳಿಗೆ ಮಾದರಿಯಾದರು.
ಪ್ರಭಾಕರ ಜೋಶಿಯವರ ಈ ಸಂಶೋಧನಾ ಪ್ರಬಂಧದ ಬಗ್ಗೆ ಡಾಕ್ಟರ್ ಸಂಪೂರ್ಣಾನಂದ ಬಳ್ಕೂರು ಅವರು ಹೀಗೆ ಹೇಳುತ್ತಾರೆ.
ಕೃಷ್ಣ ಸಂಧಾನ ಯಕ್ಷಗಾನ ಪ್ರಸಂಗದ ವಿಶ್ಲೇಷಣೆಯೊಂದಿಗೆ ಯಕ್ಷಗಾನ ಕಲೆಯ ವಿಸ್ತಾರವಾದ ಭಿತ್ತಿ ಕೂಡ ಇಲ್ಲಿ ವಿಶ್ಲೇಷಣೆಗೆ ಒಳಪಡ್ತದೆ. ಇದರಲ್ಲಿ ಒಟ್ಟು 9 ಅಧ್ಯಾಯಗಳಿವೆ. ವಸ್ತು ಪರಿಶೀಲನ, ಆಕಾರ ಪರಿಶೀಲನ, ಪ್ರಸಂಗ ಪರಿಶೀಲನ, ಪ್ರಯೋಗ ಪರಿಶೀಲನ, ಪಾತ್ರ ಪರಿಶೀಲನ, ಅರ್ಥ ಪರಿಶೀಲನ ಮತ್ತು ನಾಟ್ಯ ಪರಿಶೀಲನ. ಅದರ ಜೊತೆಗೆ ಪೀಠಿಕೆ ಮತ್ತು ಉಪಸಂಹಾರಗಳು ಸೇರಿ 9 ಅಧ್ಯಾಯಗಳು. ಡಾಕ್ಟರ್ ಜೋಶಿ ಸ್ವತಃ ಓರ್ವ ಕಲಾವಿದ ಮತ್ತು ವಿದ್ವಾಂಸ ಮಾತ್ರ ಅಲ್ಲ, ಈ ಎರಡೂ ಸ್ತರಗಳಲ್ಲಿ ಯಕ್ಷಗಾನದ ಮೇರು ವ್ಯಕ್ತಿ. ಸುಮಾರು 50 ಪುಟಗಳ ಒಂದು ಚಿಕ್ಕ ಪ್ರಸಂಗ ಕೃಷ್ಣ ಸಂಧಾನ, ಇದನ್ನಿಟ್ಟುಕೊಂಡು 500 ಪುಟಗಳಷ್ಟಾಗುವ ಸುದೀರ್ಘ ಮಹಾಪ್ರಬಂಧ ರಚಿಸಿರೋದು ಪ್ರತಿ ಪ್ರಸಂಗಗಳ ಅಧ್ಯಯನ ಸಾಧ್ಯತೆಯನ್ನು ತೆರೆದು ತೋರಿಸ್ತದೆ. ಇಲ್ಲಿ ಪ್ರಸಂಗದ ಮೌಲ್ಯಾಂಕದೊಂದಿಗೆ ಯಕ್ಷಗಾನ ಕಲೆಯ ಸ್ವರೂಪ, ಇತಿಹಾಸ, ಇತಿಮಿತಿಗಳ ಮೌಲ್ಯಮಾಪನವೂ ನಡೀತದೆ. ಪ್ರಸಂಗದ ಸಾಹಿತ್ಯಿಕ ನೆಲೆಯ ಅಕಾಡೆಮಿಕ್ ಅಧ್ಯಯನದೊಂದಿಗೆ ಕಲಾವಿದನಾಗಿ ಸ್ವಂತ ಅನುಭವದ ಹಿನ್ನೆಲೆಯಲ್ಲಿ ನಡೆಸಿರುವ ಮೈಕ್ರೋ ಸ್ಟಡಿ ಕೂಡ ಗಮನಾರ್ಹವಾದದ್ದು. ಕವಿಯ ಕಾಲ ದೇಶದ ಬಗ್ಗೆ ಚರ್ಚೆ ನಡೆಸಿ ಕವಿ ದೇವಿದಾಸನ ಕಾಲ ಸುಮಾರು ಕ್ರಿಸ್ತಶಕ 1800 ಎಂಬ ತೀರ್ಮಾನಕ್ಕೆ ಬರ್ತಾರೆ. ಪ್ರಸಂಗದ ಮುಖ್ಯ ಪಾಠ ಮತ್ತು ಪ್ರಕ್ಷೇಪಗಳ ಅಧ್ಯಯನವೂ ಇಲ್ಲಿ ನಡೀತದೆ. ಕೃಷ್ಣ ಸಂಧಾನ ಯಾಕೆ ಉತ್ತಮ ಪ್ರಸಂಗ ಎಂಬುದಕ್ಕೆ ಉತ್ತರಿಸ್ತಾ ಅದರ ಸರಳತೆ, ಗಾನನೃತ್ಯಕ್ಕೆ ಅನುಕೂಲ ಮೊದಲಾದ ಗುಣಗಳತ್ತ ಗಮನ ಸೆಳೀತಾರೆ. ಇಂದಿನ ಹೊಸ ಪ್ರಸಂಗಗಳ ಕವಿಗಳು ಈ ಗ್ರಂಥವನ್ನು ಅಗತ್ಯ ಓದಬೇಕು. ಪ್ರಸಂಗದ ಆಂತರಿಕ ರಚನೆಯ ಅಧ್ಯಯನ ನಡೆದಂತೆಯೇ ಅದರ ಬಾಹ್ಯ ರಚನೆ, ಪ್ರಸಂಗದ ಸಾಧ್ಯತೆಯ ಮೌಲ್ಯಾಂಕನವೂ ಇಲ್ಲಿ ನಡೆಯುತ್ತದೆ. ಪ್ರಸಂಗದ ಪ್ರಯೋಗ ಹೇಗೆ ಆಶುನಾಟಕ ಎಂಬುದನ್ನು ತೋರಿಸ್ತಾ ಅದಕ್ಕೆ ಪಠ್ಯ ಹೇಗೆ ಪೂರಕ ಎಂಬ ಚರ್ಚೆ ಬೆಳೆಸುವುದರೊಂದಿಗೆ ಆಟದ ಪ್ರದರ್ಶನ ಮತ್ತು ತಾಳಮದ್ದಲೆಯ ಸ್ವರೂಪದ ವಿವೇಚನೆ ಕೂಡ ನಡೆಸ್ತಾರೆ. ಪ್ರಸಂಗದ ಪದಗಳ ವಿಶ್ಲೇಷಣೆಯೊಂದಿಗೆ ಭಾಗವತಿಕೆಯ ವ್ಯಾಪ್ತಿಯನ್ನು ಚರ್ಚಿಸ್ತಾರೆ. ಭಾಗವತಿಕೆ ಅಂದರೆ ಕೇವಲ ಹಾಡುಗಾರಿಕೆ ಅಲ್ಲ ಅನ್ನೋದನ್ನು ಒತ್ತಿ ಹೇಳ್ತಾರೆ. ಪ್ರಸಂಗದಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳ ವಿಶ್ಲೇಷಣೆಯೂ ಇಲ್ಲಿದೆ. ಧರ್ಮರಾಯ, ಭೀಮ, ಅರ್ಜುನ, ದುರ್ಯೋಧನ, ಕೃಷ್ಣ ಮೊದಲಾಗಿ ಪ್ರತಿಯೊಂದು ಪಾತ್ರಗಳ ಚಿತ್ರಣ ನೀಡುವುದರೊಂದಿಗೆ ಪಾತ್ರಧಾರಿ ಯಾವೆಲ್ಲ ಅರ್ಥ, ಹೇಗೆಲ್ಲ ವಾದ ಬೆಳೆಸಬಹುದು ಅನ್ನೋ ಚರ್ಚೆಯನ್ನು ಬೆಳೆಸ್ತಾರೆ. ದುರ್ಯೋಧನನದ್ದು ಸರಿ ಎಂದು ವಾದಿಸಬಹುದಾದ 34 ವಾದಗಳು, ಆತನದ್ದು ತಪ್ಪು ಎಂದು ಹೇಳಬಹುದಾದ 33 ವಾದಗಳ ಪಟ್ಟಿ ನೀಡಿರುವುದು ಸ್ವಾರಸ್ಯಕರವಾಗಿದೆ. ಹೀಗೆ ಇದು ತಾಳಮದ್ದಲೆ ಹವ್ಯಾಸಗಳು ಕೂಡ ಓದಲೇಬೇಕಾದ ಕೃತಿ. ಜೊತೆಗೆ ಯಕ್ಷಗಾನದಲ್ಲಿ ಅರ್ಥಧಾರಿಕೆಯ ಮಹತ್ವ, ಅರ್ಥಧಾರಿಕೆಯಿಂದಾಗಿ ಮೂಡಿಬರುವ ಪಾತ್ರಚಿತ್ರಣ, ಅರ್ಥವನ್ನು ಬೆಳೆಸುವ ಪರಿಕಲ್ಪನೆ, ವರ್ತಮಾನ ಕಾಲದ ಸಾಮಾಜಿಕ ರಾಜಕೀಯ ಧ್ವನಿಗಳ ಪ್ರತಿಧ್ವನಿಯಾಗಿ ಮೂಡಿಬರುವ ಅರ್ಥ ಮೊದಲಾದ ಅಂಶಗಳ ಚರ್ಚೆ ಇಲ್ಲಿ ಮೂಡಿಬರ್ತದೆ. ಪ್ರಸಂಗದ ಪ್ರದರ್ಶನದ ಇತಿಹಾಸ ಕುರಿತ ಅಧ್ಯಯನವೂ ಇಲ್ಲಿದೆ. ಒಟ್ಟಿನಲ್ಲಿ ಯಕ್ಷಗಾನದ ಪ್ರಾತಿನಿಧಿಕ ಅಲ್ಲದ ಒಂದು ಪ್ರಸಂಗ ಇಟ್ಟುಕೊಂಡು ಇಡೀ ಯಕ್ಷಗಾನ ಸ್ವರೂಪದ ಚಿತ್ರಣ ನೀಡುವ ಈ ಮಹಾಪ್ರಬಂಧ ಒಂದು ವಿಶಿಷ್ಟವಾದ ಮತ್ತು ಮಹತ್ವದ ಕೃತಿ.
ಮಾರನಯ್ಯನ ಮಾದ ಮೀರದಿ ಮಾರನಯ್ಯನ ಮಾದ ಮೀರದಿ ಗೋಕುಲ ಭುವರೇಣ್ಯನ ಉದರದೋಳು ಪೊಟ್ಟಿ ಧೀರ ಕಂಸಗೆ ತನ್ನ ಘೋರ ರೂಪವ ತೋರಿ ಧೀರ ಕಂಸಗೆ ತನ್ನ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದೆ ದರೆಗೆ. ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ.
Yakshantharanga ಯಕ್ಷಲೋಕದೊಳಗೊಂದು ಅಭಿಯಾನದ 25ನೇ ಹೆಜ್ಜೆ ಯಕ್ಷಗಾನದಲ್ಲಿ ಸಂಶೋಧನೆ ಪ್ರಸಾರವಾಯಿತು.
ತಾಳಗತಿಯು ಕಾಲಗತಿ ಕುಣಿಸಿದಂದವ.
ಈ ಹೆಜ್ಜೆಗೆ ಬರಹದ ಬೆರಳು ಡಾಕ್ಟರ್ ಧನಂಜಯ ಕುಂಬಳೆ.
ತಾಳಗತಿಯೋ ಕಾಲಗತಿಯ ಕುಣಿಸಿದಂದವ.
ನಿರೂಪಣೆ ಸೂರ್ಯನಾರಾಯಣ ಭಟ್ PS ಹಾಗೂ ಮಂಜುಳಾ ಸುಬ್ರಹ್ಮಣ್ಯ.
ಕೇಳಿರೆಲ್ಲ ಗಾನ ನೃತ್ಯ.
ಈ ಅಭಿಯಾನದಲ್ಲಿ ನಿಮಗೆದುರಾದ ಕಲಾವಿದರು ಗಿರೀಶ್ ಕಕ್ಕೆಪದವು, ಪ್ರಸಾದ್ ನಾವಡ, ಬಲಿಪ ನಾರಾಯಣ ಭಾಗವತರು, ಪುತ್ತಿಗೆ ರಘುರಾಮ ಹೊಳ್ಳ ಹಾಗೂ ಪ್ರವೀಣ್ ಕುಮಾರ್ ನಂದಳಿಕೆ.
ತಾಳಗತಿಯು ಕಾಲಗತಿಯ ಕುಣಿಸಿದವ.
ಶೀರ್ಷಿಕೆ ಗೀತೆ ರಚನೆ ಶ್ರೀಧರ DS. ಹಾಡಿದ ಕಲಾವಿದರು ಶ್ರೀಪತಿ ನಾಯಕ್ ಆಜೇರು ಹಾಗೂ ಕಾವ್ಯಶ್ರೀ ಆಜೇರು. ನೆರವು ಕೃಷ್ಣಾನಂದ ಹೇರಳ ಮಧೂರು.
ಕೇಳಿರೆಲ್ಲ.
ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ದವರು.